ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಭಾರತದ ರಾಷ್ಟ್ರೀಯ ಚಿಹ್ನೆಗಳು, ನ್ಯಾಷನಲ್ ಸಿಂಬಾಲ್ಸ್, ಇವುಗಳ ಬಗ್ಗೆ ಅಧ್ಯಯನ ಮಾಡೋಣ. ಇಲ್ಲಿ ಪ್ರಮುಖವಾಗಿ ಪ್ರತಿಯೊಂದು ದೇಶವೂ ಕೂಡ ಒಂದೊಂದು ಪ್ರಮುಖ ಅಂಶಗಳನ್ನು ತನ್ನ ರಾಷ್ಟ್ರೀಯ ಚಿಹ್ನೆಗಳನ್ನಾಗಿ ಮಾಡಿಕೊಂಡಿರ್ತದೆ. ಹಾಗೆ ಭಾರತವು ಕೂಡ ಹೊಂದಿದಂತಹ ರಾಷ್ಟ್ರೀಯ ಚಿಹ್ನೆಗಳು ಯಾವುವು ಅನ್ನೋದನ್ನು ನಾವು ಅಧ್ಯಯನ ಮಾಡೋಣ. ಇವೆಲ್ಲವೂ ಕೂಡ ಮುಂಬರ್ತಕ್ಕಂತಹ ಪರೀಕ್ಷೆಗಳಿಗೆ, ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಸಾಮಾನ್ಯ ಜ್ಞಾನ ವಿಷಯದ ಪ್ರಮುಖ ಅಂಶಗಳಾಗಿದ್ದು, ಇವುಗಳನ್ನು ನಾವು ಇವತ್ತಿನ ದಿವಸ ಅಧ್ಯಯನ ಮಾಡೋಣ. ರಾಷ್ಟ್ರೀಯ ಧ್ವಜ ಯಾವುದಂದಾಗ ತ್ರಿವರ್ಣ ಧ್ವಜ. ರಾಷ್ಟ್ರೀಯ ಲಾಂಛನ ನಾಲ್ಕು ಮುಖದ ಸಿಂಹ ಲಾಂಛನ. ರಾಷ್ಟ್ರೀಯ ಪಂಚಾಂಗ ಶಕ ಪಂಚಾಂಗ. ರಾಷ್ಟ್ರೀಯ ಗೀತೆ ಅಥವಾ ರಾಷ್ಟ್ರಗೀತೆ ಯಾವುದಂದರೆ ಜನಗಣಮನ. ಇದನ್ನು ಬರೆದಂಥವರು ರವೀಂದ್ರನಾಥ್ ಟ್ಯಾಗೋರ್ ಅವರು. ನೆಕ್ಸ್ಟ್ ಇರುವಂಥದ್ದು ರಾಷ್ಟ್ರೀಯ ಹಾಡು, ಇದು ವಂದೇ ಮಾತರಂ. ಇದನ್ನು ಬರೆದದ್ದು ಬಂಕಿಂ ಚಂದ್ರ ಚಟರ್ಜಿಯವರು. ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು. ರಾಷ್ಟ್ರೀಯ ನದಿ ಗಂಗಾ ನದಿ. ರಾಷ್ಟ್ರೀಯ ಮರ ಆಲದ ಮರ. ನೆಕ್ಸ್ಟ್ ರಾಷ್ಟ್ರೀಯ ಪ್ರಾಣಿ ಬಂಗಾಳದ ಹುಲಿ. ರಾಷ್ಟ್ರೀಯ ಜಲಚರ ಪ್ರಾಣಿ ಗಂಗಾ ನದಿಯ ಡಾಲ್ಫಿನ್. ರಾಷ್ಟ್ರೀಯ ಪಕ್ಷಿ ನವಿಲು. ರಾಷ್ಟ್ರೀಯ ಹಣ ಅಂದರೆ ಕರೆನ್ಸಿ ಯಾವುದು ಅಂದಾಗ ಭಾರತೀಯ ರೂಪಾಯಿ. ನೆಕ್ಸ್ಟ್ ರಾಷ್ಟ್ರೀಯ ಸೂಕ್ಷ್ಮಾಣು ಅಥವಾ ಯಾವುದು ಅಂದಾಗ ಲ್ಯಾಕ್ಟೋಬಾಸಿಲಸ್. ರಾಷ್ಟ್ರೀಯ ಸರೀಸೃಪ ಕಾಳಿಂಗ ಸರ್ಪ. ರಾಷ್ಟ್ರೀಯ ಸಾಂಪ್ರದಾಯಿಕ ಪ್ರಾಣಿ ಏಷ್ಯಾದ ಆನೆ. ರಾಷ್ಟ್ರೀಯ ಹೂವು ಕಮಲ. ರಾಷ್ಟ್ರೀಯ ತರಕಾರಿ ಯಾವುದು ಅಂದರೆ ಕುಂಬಳಕಾಯಿ. ಇನ್ನುಳಿದ ಅಂಶಗಳನ್ನು ನಾವು ಮುಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಧನ್ಯವಾದಗಳು.